Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು K SET two thousand twenty four November ಇಪ್ಪತ್ನಾಲ್ಕರಂದು ನಡೆದ ಪೇಪರ್ ಒನ್ ಪತ್ರಿಕೆಯ ಪೀಪಲ್ ಡೆವಲಪ್ಮೆಂಟ್ ಅಂಡ್ ಎನ್ವೈರ್ಮೆಂಟ್ ಈ ಒಂದು ಯೂನಿಟ್ನ ಮೇಲೆ ಬಂದಿರುವ ಪ್ರಶ್ನೆಗಳನ್ನ, ಉತ್ತರಗಳನ್ನ, ಎಕ್ಸ್ಪ್ಲನೇಷನ್ ಅನ್ನ ಇನ್ ಡಿಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷನೂ ಕೂಡ ಈ ಒಂದು ಯೂನಿಟ್ನಿಂದ ಐದು ಪ್ರಶ್ನೆಗಳು ನಿಮಗೆ ಬಂದೇ ಬರ್ತವೆ. ಹತ್ತು ಅಂಕಗಳನ್ನ ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ. ಸೊ ಜೊತೆಗೆ ಯಾರೆಲ್ಲ ವಿದ್ಯಾರ್ಥಿಗಳು K SET two thousand twenty ಫೈವ್ಗೆ preparation ಅನ್ನ ಮಾಡ್ತಾ ಇದ್ದೀರಾ, ಸೊ ಇನ್ ಅಡ್ವಾನ್ಸ್ ನಾವು ಕಂಪ್ಲೀಟ್ ಕೋರ್ಸ್ ಅನ್ನ ಲಾಂಚ್ ಮಾಡಿದ್ದೀವಿ ಗ್ಲೋಬಲ್ ಆನ್ಲೈನ್ ಆ್ಯಪ್ನಲ್ಲಿ. ಸೊ ಇಂದು ಈ ಒಂದು ಕಂಪ್ಲೀಟ್ ಕೋರ್ಸ್ನಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ ಸಿಗ್ತಾ ಇದ್ದಾವೆ. ಇಂಗ್ಲೀಷ್ ಮತ್ತು ಕನ್ನಡ ಎರಡು ಲ್ಯಾಂಗ್ವೇಜ್ನಲ್ಲಿ. ಕಂಪ್ಲೀಟ್ ಸಿಲೆಬಸ್ನಲ್ಲಿ ಎಮ್ ಸಿ ಕ್ಯೂ ಲೆಕ್ಚರ್ಸ್ಗಳನ್ನ ಕೊಡ್ತಾ ಇದ್ದೀವಿ. ಎಂಟೈರ್ ಸಿಲೆಬಸ್ನಲ್ಲಿ ಕೆ ಸೆಟ್ನ ಮಾದರಿಯಲ್ಲಿ ಐವತ್ತು ಮಾಕ್ ಟೆಸ್ಟ್ಗಳನ್ನು ನಿಮಗೆ ನೀಡ್ತಾ ಇದ್ದೀವಿ. ಜೊತೆಗೆ ಕಾಂಪ್ರಿಹೆನ್ಸಿವ್ ನೋಟ್ಸ್ ಕೂಡ ಲಭ್ಯವಿದೆ. ಜೊತೆಗೆ five thousand plus M C Qs P D F ಅನ್ನು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಕೇವಲ ತ್ರೀ ತೌಸಂಡ್ ರುಪೀಸ್ನಲ್ಲಿ ಲಭ್ಯವಿದೆ. ಸೊ ಸದ್ಯಕ್ಕೆ ನಾವು ಡಿಸ್ಕೌಂಟ್ ರೇಟ್ನಲ್ಲಿ ಈ ಒಂದು ಕೋರ್ಸನ್ನು ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ ರುಪೀಸ್ನಲ್ಲಿ ನೀಡ್ತಾ ಇದ್ದೀವಿ. ಸೊ ಇದ್ರ ಜೊತೆಗೆ ಈ ಒಂದು ಕೋರ್ಸನ್ನು ನೀವು ಜಾಯ್ನ್ ಆಗಬೇಕು ಅಂದರೆ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ನಂತರ ಇಲ್ಲಿ ನಿಮ್ಮ ಇಮೇಲ್ I D ಅಥವಾ ಮೊಬೈಲ್ ನಂಬರ್ ಮೂಲಕ ರಿಜಿಸ್ಟರ್ ಆಗಿ ಇಲ್ಲಿ ಸ್ಟೋರ್ ಅಂತ ಇರುತ್ತೆ. ಸ್ಟೋರ್ನಲ್ಲಿ ಕೆ ಸೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ದೆ ಆದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಇಲ್ಲಿ ನೀವು ಎಲ್ಲ ಮಟೀರಿಯಲ್ನ ನೋಡಿಕೊಂಡು ಆ್ಯಪ್ನಿಂದಾನೇ ಜಾಯಿನ್ ಆಗ್ಬೋದು. ನಂತರ ಕೆ ಸೆಟ್ ಪೇಪರ್ ಟೂಗಾಗಿ ಈ ಕೆಳಗೆ ಕೊಟ್ಟಿರುವ ಎಲ್ಲ ವಿಷಯಗಳ ಮೇಲೆ ನಾವು ನಿಮಗೆ ನೋಟ್ಸ್ ಮತ್ತು ಎಮ್ ಸಿ ಕ್ಯೂ ಸೆಟ್ ಅನ್ನು ಕೂಡ ಕೊಡ್ತಾ ಇದ್ದೀವಿ. ಜಾಯ್ನ್ ಆಗಲು ಇಲ್ಲಿ ಕೊಟ್ಟಿರುವ ನಂಬರ್ಗೆ ವಾಟ್ಸಪ್ ಮೆಸೇಜ್ ಅನ್ನು ಮಾಡೋದ್ರ ಮೂಲಕ ನೀವು ಜಾಯ್ನ್ ಆಗ್ಬೋದು. ಸೊ ಹಾಗಾದ್ರೆ let us move to the questions. ಇಲ್ಲಿ ಪೀಪಲ್ ಡೆವಲಪ್ಮೆಂಟ್ ಅಂಡ್ ಎನ್ವೈರ್ಮೆಂಟ್ ಈ ಒಂದು ಯೂನಿಟ್ನಿಂದ ಬಂದಿರುವ ಮೊದಲನೇ ಪ್ರಶ್ನೆ ಅಂತಂದ್ರೆ B O D test is made for measuring which of the following pollution? Noise pollution, water pollution, soil pollution, air pollution. So ಈ ಕೆಳಗಿನ ಯಾವ ಮಾಲಿನ್ಯವನ್ನ ಅಳೆಯಲು ಬಿ ಒ ಡಿ ಪರೀಕ್ಷೆಯನ್ನ ಮಾಡಲಾಗುತ್ತೆ ಅಂತ. ಸೊ ಇಲ್ಲಿ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು option two water pollution. So ಇಲ್ಲಿ ಜಲ ಮಾಲಿನ್ಯ ಮಾಲಿನ್ಯ ಸರಿಯಾದ ಉತ್ತರ ಆಗ್ತಾ ಇದೆ. ಸೊ ಬಿ ಒ ಡಿ ಅಂದಾಗ B O D it is the abbreviation for biochemical oxygen demand. So ಇದನ್ನ ನೆನಪಿನಲ್ಲಿ ನೆನಪಿನಲ್ಲಿ ಇಡಬೇಕು. ಬಿ ಒ ಡಿ ಅಂತಂದ್ರೆ biochemical oxygen demand. It is the measure of amount of dissolved oxygen consumed by microorganisms in a water body, and it is going to denote the pollution in the water body and thus an important parameter to gauge the quality of waste water. So ಹೀಗಾಗಿ ಇಲ್ಲಿ here the right answer will be option two water pollution. So ಹೀಗಾಗಿ ಈ ಒಂದು ಜಲ ಮಾಲಿನ್ಯವನ್ನ ಮಾಪನ ಮಾಡಲು ನಾವು ಏನ್ ಮಾಡ್ತಾ ಇದ್ದೀವಿ, ಬಿ ಒ ಡಿ ಪರೀಕ್ಷೆಯನ್ನ ಬಳಸ್ತಾ ಇದ್ದೀವಿ. ಸೊ ಇದರಿಂದ ನಾವು ಕ್ವಾಲಿಟಿ ಆಫ್ ವೇಸ್ಟ್ ವಾಟರ್ ಅನ್ನು ನಾವು ಫೈಂಡ್ ಔಟ್ ಮಾಡಬಹುದು. Question number the next question is which of the following statements are correct? ಇದು ಕ್ವಶನ್ ನಂಬರ್ ಟ್ವೆಂಟಿ ಟು. ಇಲ್ಲಿ ಸಿ ಒನ್ Question paper version ಕೋಡನ್ನು ನಾವು ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ? Option A, in many aquatic system pyramid in many aquatic system pyramid of biomass may assume upright. ಜಲಚರ ವ್ಯವಸ್ಥೆಯಲ್ಲಿ ಅನೇಕ ಬಯೋಮ್ಗಳ ಪಿರಾಮಿಡ್ ಮೇಲ್ಮುಖವಾಗಿರಬಹುದು. Statement B, energy pyramid concept helps to explain the phenomena of biological magnification. Shakti pyramid ಪರಿಕಲ್ಪನೆಯು ಜೈವಿಕ ವರ್ಧನೆಯ ವಿದ್ಯಮಾನವನ್ನು ವಿವರಿಸಲು ಸಹಾಯ ಮಾಡುತ್ತದೆ. So four four options are given here. The right answer will be option two. ಇಲ್ಲಿ ಆಪ್ಷನ್ ಟೂ ಸರಿಯಾಗಿದೆ. ಕೇವಲ ಸ್ಟೇಟ್ಮೆಂಟ್ ಬಿ ಮಾತ್ರ ಇಲ್ಲಿ ಸರಿಯಾಗಿದೆ. Only energy pyramid concept helps to explain the phenomena of biological magnification. This statement is correct. ಇಲ್ಲಿ ಶಕ್ತಿ ಪಿರಾಮಿಡ್ ಪರಿಕಲ್ಪನೆಯು ಜೈವಿಕ ವರ್ಧನೆಯ ವಿದ್ಯಮಾನವನ್ನು ವಿವರಿಸಲು ಸಹಾಯ ಮಾಡುತ್ತದೆ. ಈ ಒಂದು ಆಪ್ಷನ್ ಇಲ್ಲಿ ಸರಿಯಾಗಿದೆ. So an energy pyramid, it is also known as the ecological pyramid or trophic pyramid. So ಇದನ್ನ ನೆನಪಿಡಬೇಕು. ಈ ಎನರ್ಜಿ ಪಿರಾಮಿಡ್ ಅನ್ನು ನಾವು ಇಕಾಲಜಿಕಲ್ ಪಿರಾಮಿಡ್ ಅಂತ ಕರಿತೀವಿ ಅಥವಾ ಟ್ರಾಪಿಕಲ್ ಪಿರಾಮಿಡ್ ಅಂತಾನೂ ಕೂಡ ಕರಿತೀವಿ. It represents energy flow at each trophic level within an ecosystem. So ಇದೊಂದು ಪರಿಸರ ವ್ಯವಸ್ಥೆಯಲ್ಲಿ ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಈ ಒಂದು ಶಕ್ತಿಯ ಸಂಚಲನವನ್ನು ನಮಗೆ ತೋರಿಸ್ತಾ ಇದೆ. So it is similar to food chain and shows the progression of food energy. The pyramid base contains producers, organisms that make their own food from inorganic substances. All other organisms in the pyramid are consumers. So ಇದು ಪ್ರೈಮರಿ ಕನ್ಸ್ಯೂಮರ್ಸ್ ನಿಂದ ಹಿಡಿದು ಟರ್ಷರಿ ಕನ್ಸ್ಯೂಮರ್ಸ್ ತನಕ ಎಲ್ಲ ಒಂದು ಶಕ್ತಿಯ ಸಂಚಲನವನ್ನು ನಮಗೆ ತೋರಿಸ್ತಾ ಇದೆ. ಸೊ ಹೀಗಾಗಿ ಇಲ್ಲಿ ಆಪ್ಷನ್ ಬಿ ಸರಿಯಾಗಿದೆ. Energy pyramid concept helps to explain the phenomena of biological magnification. Shakti pyramid ಏನಿದೆ ಜೈವಿಕ ವರ್ಧನೆಯ ವಿದ್ಯಮಾನವನ್ನು ವಿವರಿಸಲು ನಮಗೆ ಸಹಾಯ ಮಾಡ್ತಾ ಇದೆ. ಅದರಲ್ಲಿ ಆಪ್ಷನ್ ಎ ಸರಿಯಾಗಿಲ್ಲ. Next question, which of the following are the reasons or factors for exposure to benzene pollution? ಕೆಳಗಿನವುಗಳಲ್ಲಿ ಯಾವುದು ಆ ಬೆಂಜಿನ್ ಮಾಲಿನ್ಯ ಉಂಟಾಗಲು ಕಾರಣಗಳಾಗಿವೆ? Automobile exhaust, tobacco smoke, wood burning, using varnished wooden furniture, then using products made from polyurethane. So ಐದು ಆಪ್ಷನ್ ಇಲ್ಲಿ four options are given. So ಇಲ್ಲಿ ಯಾವ ಬೆಂಜಿನ್ ಮಾಲಿನ್ಯ ಉಂಟಾಗಲು ಕಾರಣಗಳು ಐದು ಕಾರಣಗಳನ್ನು ಕೊಟ್ಟಿದ್ದಾರೆ. ಆಟೋಮೊಬೈಲ್ ನಿಷ್ಕಾಸ ನಿಷ್ಕಾಸ ತಂಬಾಕಿನ ಹೊಗೆ, ಮರ ಸುಡುವಿಕೆ, ವಾರ್ನಿಷ್ ಮಾಡಿದ ಮರದ ಪೀಠೋಪಕರಣಗಳ ಬಳಕೆ, ಪಾಲಿಯುರೇಥಿನ್ ಉತ್ಪನ್ನಗಳ ಬಳಕೆ. ಸೊ ಇಲ್ಲಿ ಬೆಂಜಿನ್ ಪೊಲ್ಯೂಷನ್ ಅಂದ್ರೆ ಏನಂತ ನೋಡೋಣ. Benzene pollution, it is colourless or light yellow chemical that is liquid at room temperature. It has sweet odour and is highly flammable. Benzene is formed from both natural processes and also human activities. So natural sources include volcanoes and forest fires. So here the benzene pollution causes are uh, tobacco smoke and wood burning. So option one is correct. So ಇಲ್ಲಿ ಬೆಂಜಿನ್ ಮಾಲಿನ್ಯ ಉಂಟಾಗಲು ಕಾರಣಗಳು ಅಂತಂದ್ರೆ ತಂಬಾಕಿನ ಹೊಗೆ ಮತ್ತೆ ಮರ ಸುಡುವಿಕೆ. B and C are correct here. So option one ಇಲ್ಲಿ ಸರಿಯಾಗಿದೆ. Next question, match the following: Montreal Protocol, Paris Agreement, Climate Action, Kyoto Protocol. So these are some environmental protocols, and another side provisions are given. Integrated water resource management, emissions trade, tra- trading, phasing out ozone depleting substances, intended nationally determined contributions. So four options are given. The right answer is option four. So ಇಲ್ಲಿ option four ಏನಾಗಿದೆ, ಸರಿ ಉತ್ತರ ಆಗಿದೆ. A is three. Montreal Protocol is related to phasing out ozone depleting substances. So ಈ ಮಾಂಟ್ರಿಯಲ್ ಶಿಷ್ಟಾಚಾರ ಏನಿದೆ ಹಂತ ಹಂತವಾಗಿ ಓಝೋನ್ ಸವಕಳಿ ಮಾಡುವ ವಸ್ತುಗಳಿಗೆ ಸಂಬಂಧಿಸಿದೆ. B is four. Paris Agreement is related to intended nationally determined contributions. Paris ಒಪ್ಪಂದಕ್ಕೆ ಸರಿಯಾದ ಒಂದು ಮ್ಯಾಚ್ ಉದ್ದೇಶಿತ ರಾಷ್ಟ್ರೀಯ ಕೊಡುಗೆಗಳು. Next, climate action, integrated water resource management. Climate action ಏನಿದೆ ಸರಿಯಾದ ಒಂದು ಹೊಂದಾಣಿಕೆ ಅಂದ್ರೆ ಸಮಗ್ರ ಜನ ಜಲ ಸಂಪನ್ಮೂಲ ನಿರ್ವಹಣೆ. Kyoto Protocol, emission trading. Kyoto ಶಿಷ್ಟಾಚಾರ ಏನಿದೆ ಹೊರಸೂಸುವಿಕೆ ವ್ಯಾಪಾರ. ಸೊ ಹೀಗಾಗಿ ಆಪ್ಷನ್ ಫೋರ್ ಇಲ್ಲಿ ಸರಿ ಉತ್ತರ ಆಗಿದೆ. So Montreal Protocol on substances that deplete the ozone layer. It is an international treaty designed to protect the ozone layer by phasing out the production of numerous substances that are responsible for ozone depletion. So ozone depletion ಅಂದ್ರೆ ಓಝೋನ್ ಪದರಿನ ಸವಕಳಿಗೆ ನಾಶವಾಗುವ ಹಲವಾರು ಕೆಮಿಕಲ್ಸ್ ಗಳನ್ನ ಬ್ಯಾನ್ ಮಾಡುವ ಸಲುವಾಗಿ, ಅವು ಅವುಗಳ ಉಪಯೋಗವನ್ನ ನಿಲ್ಲಿಸುವ ಸಲುವಾಗಿ ಈ ಮಾಂಟ್ರಿಯಲ್ ಪ್ರೋಟೋಕಾಲ್ ಜಾರಿಗೆ ಬರ್ತಾ ಇದೆ. It was agreed on sixteen September nineteen eighty seven, but it came into force on first January nineteen eighty nine. So this is about Montreal Protocol. So ಇದು ಇದು ಹದಿನಾರು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಎಂಬತ್ತೇಳರಂದು ಅಗ್ರಿ ಆದರೂ ಕೂಡ ಒಂದು ಜನವರಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಿಂದ ಜಾರಿಗೆ ಬರ್ತಾ ಇದೆ. The next one is Paris Agreement. Paris Agreement, it is a legally binding international treaty on climate change. So ಇದು ಪ್ಯಾರಿಸ್ ಅಗ್ರಿಮೆಂಟ್ ಇದೆ ಏನಿದೆ ಇದು ಕ್ಲೈಮೇಟ್ ಚೇಂಜ್ಗೆ ಸಂಬಂಧಿಸಿದೆ. It was adopted by one ninety six parties at U N Climate Change Conference in Paris, France on twelve December two thousand fifteen, and it entered into force on fourth November two thousand sixteen. So ಇದು ಪ್ಯಾರಿಸ್ ಅಗ್ರಿಮೆಂಟ್ಗೆ ಸಂಬಂಧಪಟ್ಟಂತೆ. ಸೊ ಇವುಗಳು ಜಾರಿಗೆ ಬಂದ ವರ್ಷವನ್ನ ಕೂಡ ನೀವು ನೆನಪಿಡಬೇಕು ಮುಂದಿನ ಪರೀಕ್ಷೆಗೆ. Next one is Kyoto Protocol. The Kyoto Protocol was an international treaty which extended the nineteen ninety-two United Nations Framework Convention on Climate Change, U N F C C C. So ಈ ಕ್ಯೋಟೋ ಪ್ರೋಟೋಕಾಲ್ ಏನಿದೆ U N F C C C ಒಂದು ಎಕ್ಸ್ಟೆನ್ಷನ್ ಆಗಿದೆ. It then it commits state parties to reduce greenhouse gas emission. So ಈ ಒಂದು ಹಸಿರು ಮನೆ ಪರಿಣಾಮದ ಅನಿಲಗಳ ಹೊರಸೂಸುವಿಕೆಯನ್ನು ಕಡಿಮೆ ಮಾಡುವುದಕ್ಕೆ ಇದು ಸಂಬಂಧಿಸಿದೆ. Based on the scientific that global warming is occurring and the human made C O two emissions are driving it. Then Kyoto Protocol was adopted in Kyoto, Japan on eleven December nineteen ninety-seven and entered into force on sixteen February two thousand five. There were one ninety-two parties to, to the protocol in two thousand twenty. So ಈ ಒಂದು ಎಲ್ಲ ಇನ್ಫಾರ್ಮೇಶನ್ ಅನ್ನು ನೆನಪಿನಲ್ಲಿರಬೇಕು. Next one is I W R M, Integrated Water Resource Management. It is cross-sectional approach that is increasingly recognized as the solution to traditional fragmented sectoral approaches to water resources management that have led to unsustainable use and uh, poor services. So ಹೀಗಾಗಿ the right answer will be option four ಇಲ್ಲಿ ಸರಿ ಉತ್ತರ ಆಗ್ತಾ ಇದೆ, ಒಂದು ಸರಿಯಾದ ಮ್ಯಾಚ್ ಆಗ್ತಾ ಇದೆ. Yes, next question is which of the following pairs pairs are not correct? ಕೆಳಗಿನವುಗಳಲ್ಲಿ ಯಾವ ಜೋಡಿ ತಪ್ಪಾಗಿದೆ ಅಂತ ಕೇಳಿದ್ದಾರೆ. ಸೀವೇಜ್ ಆಕ್ಸಿಜನ್ ಡಿಮ್ಯಾಂಡಿಂಗ್ ವೇಸ್ಟ್, ಕೊಳಚೆ ನೀರು ಆಮ್ಲಜನಕ ಬೇಡಿಕೆ ತ್ಯಾಜ್ಯ, ಇದು ಇದು ಸರಿಯಾಗಿದೆ. ಅಗ್ರಿಕಲ್ಚರಲ್ ಫರ್ಟಿಲೈಸರ್ಸ್ ಪ್ಲಾಂಟ್ ನ್ಯೂಟ್ರಿಯೆಂಟ್ಸ್, ಕೃಷಿ ರಸಗೊಬ್ಬರಗಳು ಸಸ್ಯ ಪೋಷಕಾಂಶಗಳು, ಇದು ಕೂಡ ಸರಿಯಾಗಿದೆ. ಪವರ್ ಪ್ಲಾಂಟ್ಸ್ ಥರ್ಮಲ್ ಪೊಲ್ಯೂಷನ್, ವಿದ್ಯುತ್ ಸ್ಥಾವರಗಳಿಂದ ಉಷ್ಣ ಮಾಲಿನ್ಯ ಆಗ್ತಾ ಇದೆ, ಇದು ಕೂಡ ಸರಿಯಾಗಿದೆ. ಸೊ ಇಲ್ಲಿ ಆಪ್ಷನ್ ತ್ರೀ ಏನಾಗಿದೆ ಸರಿಯಾಗಿ, land erosion radio activity material decay ಅಂತ ಕೊಟ್ಟಿದ್ದಾರೆ. ಭೂ ಸವಕಳಿ ವಿಕಿರಣಶೀಲ ವಸ್ತುಗಳ ಕೊಳೆತ ಅಂತ ಕೊಟ್ಟಿದ್ದಾರೆ, ಇದು ಜೋಡಿ ತಪ್ಪಾಗಿದೆ. So option three is correct. So question number twenty eight, which of the following is not included under sustainable development goals? ಈ ಕೆಳಗಿನವುಗಳಲ್ಲಿ ಯಾವುದನ್ನ ಸುಸ್ಥಿರ ಅಭಿವೃದ್ಧಿ ಗುರಿಗಳ ಅಡಿಯಲ್ಲಿ ಸೇರಿಸಲಾಗಿಲ್ಲ? ಜೆಂಡರ್ ಇಕ್ವಾಲಿಟಿ, ಲಿಂಗ ಸಮಾನತೆ, ಟೆಕ್ನಾಲಜಿಕಲ್ ಸಸ್ಟೈನಬಿಲಿಟಿ, ತಂತ್ರಜ್ಞಾನ ಸುಸ್ಥಿರತೆ, ಎನ್ವೈರ್ಮೆಂಟಲ್ ಸಸ್ಟೈನಬಿಲಿಟಿ, ಪರಿಸರದ ಸುಸ್ಥಿರತೆ, ಇಕನಾಮಿಕ್ ಸಸ್ಟೈನಬಿಲಿಟಿ, ಆರ್ಥಿಕ ಸುಸ್ಥಿರತೆ. So here option two, technological sustainability, this is not included under sustainable development goals. So ಈ ತಂತ್ರಜ್ಞಾನ ಸುಸ್ಥಿರತೆ ಏನಿದೆ ಇದು ಸುಸ್ಥಿರ ಅಭಿವೃದ್ಧಿ ಗುರಿಗಳ ಗುರಿಗಳ ಅಡಿಯಲ್ಲಿ ಸೇರಿಸಿಲ್ಲ. So two thousand thirty agenda for sustainable development adopted by all United Nations member states in the year two thousand fifteen. It provides shared blueprint for peace and prosperity of the future and also the planet now into the future. As its heart, there are seventeen sustainable goals. So ಇದರ ಅಡಿಯಲ್ಲಿ ಹದಿನೇಳು ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನ ಗುರಿಗಳಿದಾವೆ. ಸೊ ಈ ಎಲ್ಲ ಗುರಿಗಳನ್ನ ಎಲ್ಲ ಯುನೈಟೆಡ್ ನೇಷನ್ ಮೆಂಬರ್ ಸ್ಟೇಟ್ಸ್ ಎರಡ್ ಸಾವಿರದ ಹದಿನೇಳರಲ್ಲಿ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಸೊ ಈ ಹದಿನೇಳು ಗುರಿಗಳು ಯಾವುವು ಅಂತ ನೋಡಿದರೆ, first one is no poverty, zero hunger, good health and well being, quality education, gender equality, clean water and sanitation, affordable and and clean energy, decent work and economic growth, industry innovation and infrastructure, uh, reduced inequalities, sustainable cities and communities, responsible consumption and production, climate action, life below water, life on land, peace, justice and strong institutions, partnership for the goals. So these are seventeen sustainable goals. So ಈಗ ಇದರಲ್ಲಿ ಟೆಕ್ನಾಲಜಿಕಲ್ ಸಸ್ಟೈನೇ ಸಸ್ಟೈನಬಿಲಿಟಿ, ತಂತ್ರಜ್ಞಾನ ಸುಸ್ಥಿರತೆ ಇದು ಸೇರಿಲ್ಲ, ಹಾಗಾಗಿ ಇದು ಸರಿ ಉತ್ತರ ಆಗಿದೆ. Okay friend, this is about our today session. ಅದೇ ರೀತಿ kset two thousand twenty five ಗಾಗಿ ನಾವು ನ್ಯೂ ಬ್ಯಾಚ್ ಅನ್ನು ಆರಂಭ ಮಾಡಿದ್ದೀವಿ. ಇದರಲ್ಲಿ ನಿಮಗೆ ಕಂಪ್ಲೀಟ್ ಹತ್ತು ಯೂನಿಟ್ಗಳ ಮೇಲೆ ಇಂಗ್ಲಿಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ನೋಟ್ಸ್ ಅನ್ನು ನೀಡಲಾಗುತ್ತೆ, ಥಿಯರಿ ಲೆಕ್ಚರ್ಸ್ಗಳನ್ನು ನೀಡಲಾಗುತ್ತೆ, ಎಂ ಸಿ ಕ್ಯೂಸ್ ಲೆಕ್ಚರ್ಸ್ಗಳನ್ನು ಕೊಡಲಾಗುತ್ತೆ, ಐವತ್ತಕ್ಕಿಂತ ಹೆಚ್ಚಿನ ಮಾಕ್ ಟೆಸ್ಟ್ಗಳನ್ನು ನಿಮಗೆ ನೀಡಲಾಗುತ್ತೆ. ಸೊ ಜೊತೆಗೆ five thousand plus M C Qs P D F ಅನ್ನು ಕೂಡ ಸೆಂಡ್ ಮಾಡಲಾಗುತ್ತೆ. ಸೊ ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಪೇಪರ್ ಒನ್ ಪ್ರಿಪ್ರೇಷನ್ಗೆ ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ಸೊ ನೀವು ಇವಾಗಲೇ ಈ ಒಂದು ಕೋರ್ಸನ್ನು ಜಾಯ್ನ್ ಆದರೆ ನಿಮ್ಗೆ ಇನ್ನೂ ಒಂದು ವರ್ಷ ಟೈಮ್ ಇರ್ತಾ ಇದೆ. ನೀವು ನಿಧಾನವಾಗಿ ಎಲ್ಲ ಮಟೀರಿಯಲ್ನ ಫಾಲೋ ಅಪ್ ಮಾಡಿದ್ದೆ ಅದಲ್ಲಿ ಸರಿಯಾದ ಒಂದು ಪ್ರಿಪ್ರೇಷನನ್ನು ಇಲ್ಲಿ ನೀವು ಮಾಡ್ಬೋದು. ಹೆಚ್ಚಿನ ಮಾಹಿತಿಗಾಗಿ ನಮ್ಮ Global Online Kannada Telegram ಗ್ರೂಪನ್ನು ಕೂಡ ಸೇರ್ಕೊಳ್ಳಿ. ಸೊ ಮುಂದಿನ ವಿಡಿಯೋದಲ್ಲಿ ನಾವು ಹೈಯರ್ ಎಜುಕೇಷನ್ ಸಿಸ್ಟಮ್ಗೆ ಸಂಬಂಧಪಟ್ಟಂತೆ two thousand twenty four paper ಒನ್ನಲ್ಲಿ ಬಂದ ಪ್ರಶ್ನೆಗಳನ್ನು ಸಾಲ್ವ್ ಮಾಡೋಣ. Yes, I wish all the best to all. Thank you.